ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿದ ಅಸೈಗೋಳಿ ಜಂಕ್ಷನ್ದ ಚತುಷ್ಪಥ ತಾದಿದ ಅವ್ಯವಸ್ಥೆದ ಬಗೆಟ್ ಅಸೈಗೋಳಿ ಪರಿಸರದ ಸಾರ್ವಜನಿಕರು ಒಟ್ಟಾದು ಇಂದೇನು ಆಯ್ನಾತ್ ಬೇಗ ಸರಿ ಮನ್ಪಾದು ಕೊರಡು ಪಂಡದು ಶುಕ್ರವಾರ ಕಾಂಡೆ ಪ್ರತಿಭಟನೆ ನಡಪಾದು ಕೊಣಾಜೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಒಪ್ಪಿಯರು. ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿದ ಅಸೈಗೋಳಿ ಜಂಕ್ಷನ್ ತಾದಿ ಅಗಲೀಕರಣ ಬೇಲೆ ಚತುಷ್ಪಥ ತಾದಿ ಅವೊಂದುಂಡು. ಅಸೈಗೋಳಿ ಜಂಕ್ಷನ್ದ ನಾಲು ತಾದಿ ಪರಿಸರಡ್ ಅಗಲೀಕರಣದ ಬೇಲಿಗೆ ಕೆಲವು ಅಂಗಡಿಲೆರ್ದು ನೀರುದ ಮೆಸ್ಕಾಂದ ಪೈಪ್ಲೆರ್ದು ತೊಂದರೆ ಆವೊಂದುಂಡು. ಇಂದೆನು ತೆರವು ಮನ್ಪಾವಂದಿಲೆಕ ಕೆಲವು ಮುಖಂಡರ್ನ ಲಾಬಿಲ ನಡತೊಂದುಂಡು. ಅಂಚಾದು ಊರ್ದ ಪತ್ತು ಸಂಸ್ಥೆರು ತಂಕುಲು ಒಟ್ಟಾದು ಸೇರ್ದು ಇಂದೆತ್ತ ವಿರುದ್ಧ ಪ್ರತಿಭಟನೆ ನಡಪಾದು ಪಂಚಾಯತ್ ಅಧಿಕಾರಿಲು ಇಂದೆನು ಮಾತ ಸರಿ ಮಲ್ತದು ಮೂಲ ಸೌಕರ್ಯಲೇನು ಒದಗಾದು ಅಭಿವೃದ್ಧಿ ಬೇಲೆಯನ್ನು ಮನ್ಪಾವಡು ಪಂಡದು ಮನವಿ ಕೊರ್ತಾ ಪಂಡದು ಸ್ಥಳೀಯರು ರೊನಾಲ್ಡ್ ಡಿಸೋಜಾ ತೆರಿಪಾಯರು.
ತಂಗುದಾಣ, ಬಸ್ಸು ನಿಲ್ದಾಣ, ನೀರಾವರಿ ವ್ಯವಸ್ಥೆಯ ಬಗ್ಗೆ, ಯಾವುದೊಂದು ಕಾಮಗಾರಿಯ ಬಗ್ಗೆ ಒಂದು ವ್ಯವಸ್ಥೆಯ ಬಗ್ಗೆ ಒಂದು ಸರಿಯಾದ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಅದನ್ನು ಮೂಲ ನಕಾಶೆ ಹೇಗಿತ್ತು, ಪ್ರಥಮವಾಗಿ ಯೋಜನೆ ಸಿದ್ಧಪಡಿಸಿದ ಹಾಗೇ ಆಗಬೇಕು. ಯಾವುದೇ ಒತ್ತಡಗಳಿಗೆ ತಾವು ಮಣಿಯದೆ ಅದನ್ನು ಇದ್ದ ಹಾಗೆ ಹಳೆಯ ಕಟ್ಟಡಗಳನ್ನು ತೆರವುಗೊಳಿಸಿ ಮತ್ತೆ ಹೊಸ ಕಟ್ಟಡವನ್ನು ಯಾರು ವ್ಯಾಪಾರಸ್ಥರು ಸ್ಥಳೀಯರು ಮಾಡ್ತಾರೆ ಅವರಿಗೆ ಒದಗಿಸಿಕೊಡುವಂತೆ ತಾವು ಅನುವು ಮಾಡಿಕೊಡ್ಬೇಕಾಗಿ ಅಂತ ನಾವೊಂದು ಮನವಿ ಕೊಡಲಿಕ್ಕೆ ನಿಮ್ಮ ಹತ್ತಿರ ಬಂದಿದ್ದೇವೆ. ನೀವು ತುರ್ತಾಗಿ ಇದನ್ನು ಸ್ವೀಕರಿಸಿ ಆ ಪ್ರಕಾರ ಒಂದು ಕ್ರಮ ತೆಗೆದುಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತೇವೆ.
ಇನ್ನೊಂದು ಏನಂದರೆ, ಈಗ ಅಂಗಡಿ ವಸ್ತುಗಳನ್ನು ಡಿಸೆಂಬರ್ ಮೂವತ್ತೊಂದರ ಒಳಗೆ ತೆರವುಗೊಳಿಸುವಂತೆ ಪಂಚಾಯತ್ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಂಡು ಸಂಬಂಧಪಟ್ಟ ನೋಟಿಸನ್ನು ನೀಡಿರ್ತೀರಿ ನೀವು. ಅಭಿವೃದ್ಧಿ ತಾವು ಸಹಕಾರ ನೀಡುತ್ತೇವೆ, ರಸ್ತೆ ಕಾಮಗಾರಿ ಪ್ರಕರಣ ಉಳಿದ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಿಸುತ್ತೇವೆ ಎಂದು ಅವರಿಗೆ ಈಗ ಇಲ್ಲಿ ಭರವಸೆ ಕೊಟ್ಟು ನಿರ್ಣಯ ಮಾಡಿರ್ತೀರಿ. ಆಮೇಲೆ ಕರೆಂಟ್ ಕಟ್ಟಿಗೆ ಆಲ್ರೆಡಿ ಇಲ್ಲಿಂದ ಅಧ್ಯಕ್ಷರು ಮತ್ತು ನೀವು ಕಳಿಸಿದ್ರಿ ಇಲ್ಲಿಗೆ ಕೆ ಬಿಗೆ. ಅದನ್ನು ನೀವು ಮೊನ್ನೆನೇ ಕಟ್ಟು ಮಾಡಬೇಕಿತ್ತು. ಏನು ಮಾಡಿದ್ರಿ ಅಂದರೆ, ಕೆಲವರು ಕೆಲವು ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅವರು ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಇನ್ನು ಇನ್ನೊಂದು ವಾರ್ಡಿನ ಮೆಂಬರ್ ಅಲ್ಲಿ ಬಂದು ಆ ವಾರ್ಡಿನ ಮೆಂಬರ್ ಮಾತಾಡೋದಿಲ್ಲ, ಇನ್ನೊಂದಿನ ವಾರ್ಡಿನ ಮೆಂಬರ್ ಬಂದು ಅಸೈಗೋಳಿಯಲ್ಲಿ ವಾರ್ಡಿನ ಬಗ್ಗೆ ಈ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ದಾರೆ. ಅವರಿಗೆ ಅಧಿಕಾರ ಇಲ್ಲ. ಅಧಿಕಾರ ಇರುವುದು ನಿಮಗೆ ಪಿ ಡಿ ಅವರಿಗೆ, ಆಮೇಲೆ ಅಧ್ಯಕ್ಷರಿಗೆ. ನೀವು ಅದನ್ನು ಈಗಲೇ ಇವತ್ತು ಈಗ ನಮಗೆ ಸ್ಪಾಟಿಗೆ ನೀವು ಈಗಲೇ ಬರಬೇಕು. ಈಗಲೇ ಬಂದು ನಾವು ತೋರಿಸ್ತೇವೆ. ಇಂಜಿನಿಯರ್ಗೆ ಫೋನ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ನಾನು ಫೋನ್ ಮಾಡಿ ಅವರು ಬರ್ತಾರೆ ಈಗ ಸ್ಪಾಟಿಗೆ. ಈಗ ಸ್ಪಾಟಿಗೆ ನೀವು ಅಲ್ಲಿ ತೋರಿಸಿ ಅಲ್ಲಿಂದಲೇ ನಮಗೆ ಫೋನ್ ಮಾಡಬೇಕು. ಯಾರಿಗೆ? ಕೆ ಬಿ ಅವರಿಗೆ ಫೋನ್ ಮಾಡಿ ಇವತ್ತೇ ಕರೆಂಟನ್ನು ಡಿಸ್ಕನೆಕ್ಟ್ ಮಾಡಿ ನಮಗೆ ಕೊಡಬೇಕು. ಇಲ್ಲದ್ರೆ ನಾವು ಒಂದೇ
ಅಲ್ಲ, ಇಂಜಿನಿಯರ್ ಬರ್ತಾರೆ, ಇಂಜಿನಿಯರನ್ನು ಕರೆದಿದ್ದೇವೆ ನಾವು, ಅವ್ರು ಬರ್ತಾರೆ.
ಅಲ್ಲಲ್ಲ, ಈಗ ಫೋನ್ ಮಾಡಿ, ಈಗ ಬರ್ತಾರೆ ಅವರು.
ಅಧ್ಯಕ್ಷರು ಬೇಕು ಅದಕ್ಕೆ. ನಾನು
ಅಧ್ಯಕ್ಷರಲ್ಲ, ಅಧ್ಯಕ್ಷರು ಹೇಳಿದ್ದಾರೆ, ಅಧ್ಯಕ್ಷರು ಬೇಕಂತ ಇಲ್ಲ ನಿಮಗೆ.
ನಾನು ಬರುದಿಲ್ಲ ಈಗ.
ನಾನು ಹೇಳ್ತೇನೆ, ಇದು ಪವರ್ ಇರುವುದು ನಿಮಗೆ.
ಹ್ಮ್.
ಪವರ್ ಇರುವುದು
ಹೌದು, ನಾವು ಮೊನ್ನೆ ಇಂಜಿನಿಯರನ್ನು ಕರೆದಿದ್ದೇವೆ. ಇಂಜಿನಿಯರ್ ಕೊಡಿ, ಈಗ ಮನವಿ ಕೊಡಿ.
ಮೊನ್ನೆ ಬಿಡಿ, ಮೊನ್ನೆ ಈಗ ಈಗ ಒಂದು ನೀವು ಫೋನ್ ಮಾಡಿ ಇಂಜಿನಿಯರ್ಗೆ.
ಒಂದು ಒರಿಜಿನಲ್ ಕೊಡಿ, ಒರಿಜಿನಲ್ ಎಲ್ಲಿ
ಇದು ಒರಿಜಿನಲ್, ಇದರಲ್ಲಿ ಉಂಟು, ಇದು ಒರಿಜಿನಲ್.
ಬಲ್ಲಿ ಬನ್ನಿ.
ಅಲ್ಲಿ ಏನಾಗ್ಬೇಕಿತ್ತು ನಿಮ್ಗೆ ಅದೇ ಹೇಳಿ.
ನಮಗೆ ಏನಾಗಬೇಕಿದ್ರೆ ನಮಗೆ ನೋಡಿ, ನಿಮ್ದು ಈಗ ಹದಿನೆಂಟು ಮೀಟರ್ ಮಾರ್ಕ್ ಇದೆ, ಹದಿನೆಂಟು ಮೀಟರ್ ಮಾರ್ಕ್ ಇದೆ.
ಹಾ ಹಾ
ನಮಗೆ ಅಷ್ಟು ನಮಗೆ ತೆರವು ಮಾಡಿ ಕೊಡ್ಬೇಕಂತ ಪಂಚಾಯತಿ ಅವರು. ನಿಮ್ಮ ಆ ಕರೆಂಟ್
ಈಗ ಒಂದು ಅಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಆಗಿದೆ.
ಹಾಂ ಹಾಂ
ಇಲ್ಲಿಗಲ್ ಯಾವುದೇ ಬಿಲ್ಡಿಂಗ್ ಗಳನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಬಿಲ್ಡಿಂಗ್ ಗಳನ್ನ ಪಿ ಡಿ ಅವರು ತೆಗಿಬೇಕು ಅಂತ ಹೇಳಿ ಆರ್ಡರ್ ಬಂದಿದೆ.
ಹಾಂ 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 ನೋಡಿ, ಪಿ ಡಿ ಇಲ್ಲೇ ಇದ್ದಾರೆ ನೋಡಿ, ಉತ್ತರ ಕೊಡಿ ಮೇಡಮ್. ಪಿ ಡಿ ಅವರು ಇಲ್ಲೇ ಇದ್ದಾರೆ, ಮಾತಾಡ್ತಾರೆ, ಉತ್ತರ.
ಆಯ್ತಾ? ಅಲ್ಲ, ಒಂದು ಕೇಳ್ಬಿಡ್ತೇನೆ, ಲೌಡ್ ಸ್ಪೀಕರ್ ಇಡಿ, ನಾನು ಮೇಡಮ್ ಹತ್ರ ಹೇಳ್ತೇನೆ.
ಹಾಂ ಇಟ್ಟು ಇಟ್ಟಿದ್ದೇನೆ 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 ಲೌಡ್ ಸ್ಪೀಕರ್ ಇಟ್ಟಿದ್ದೇನೆ. ಹಾಂ ಮಾತಾಡ್ತಾರೆ.
ಆಯ್ತಾ? ಒಂದು ಎರಡನೇದಾಗಿ ಈಗ ಅವ್ರಿಗೆ ಮಾರ್ಕ್ ಎಷ್ಟು ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹಾಂ ಹಾಂ
ಸೊ ಹಾಗಾಗಿ ಏನ್ ಮಾಡಿದ್ವಿ ನಾವು, ಈಗ ಮಾರ್ಕ್ ಮಾಡಿದ್ದೀವಿ ಅಲ್ವಾ?
ಹಾಂ ಮಾರ್ಕ್ ಮಾಡಿದ್ದೀರಿ. ಹಾಂ ಹೌದು
ಈಗ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಏನಾಗಬೇಕು, ಮಾರ್ಕ್ ಮಾಡ್ಬೇಕಾಗಿರುತ್ತೆ, ನಾವು ಮಾರ್ಕ್ ಮಾಡಿದ್ದೇವೆ.
ಹೌದು
ಅವರು ನನಗೆ ಈಗ ನಮ್ಗೆ ಹದಿನೆಂಟು ಮೀಟರ್ ಅವ್ರು ಬಿಡಿಸ್ಕೊಂಡ್ರೆ ಬಹಳ ಸಂತೋಷ.
ಹೌದು
ಅವ್ರಿಗೆ ಏನಾದ್ರು ಜೆ ಸಿ ಬಿ ಏನಾದ್ರು ಬೇಕು ಅಂತ ಆದ್ರೆ ನಾವು ಬೇಕಾದ್ರೆ ಜೆ ಸಿ ಬಿ ಕಳ್ಸ್ಕೊಡ್ತೇವೆ.
ಕೊಡ್ತೀರಾ ಕೊಡ್ತೀರಲ್ಲ?
ಹಾ ಈಗ ನಮ್ಮದೇ ರೋಡ್ ಆದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಏನೇ ಇದ್ರು ಗ್ರಾಮ ಪಂಚಾಯತಿಯಿಂದಲೇ ಬಿಡಿಸ್ಬೇಕು ಅಂತ ಹೇಳಿ ಆರ್ಡರ್ ಇದೆ.
ಹೌದು. ಹಾಂ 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 ಗ್ರಾಮ ಗ್ರಾಮ ಪಂಚಾಯತಿ ಬಿಡಿಸಿ.
ಈಗ ನಾವು ಈಗ ನಮಗೆ ನಾವೇನಿದ್ರೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಬೇಕು.
ಹೌದು, ಅವರು ಈಗ ಬಿಡಿಸಿ ಕೊಡಬೇಕು.
ಸೊ ಹಾಗಾಗಿ ಅದನ್ನ ನಾವು ಲೆಟರ್ ಸಮೇತ ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಲ್ಲ?
ನಮ್ಗೆ ಅವ್ರು ಆದಷ್ಟು ಬೇಗ ಎಷ್ಟು ಬೇಗ ಬಿಡಿಸ್ಕೊಡ್ತಾರೋ ಅಷ್ಟು ನಾವು ವರ್ಕ್ ಸ್ಟಾರ್ಟ್.
ಹಾಂ ಅದಕ್ಕೆ ನೋಡ, ಈಗ ಈಗ ಏನು ಹೇಳ್ತೀರಿ ಮೇಡಮ್? ನೋಡಿ, ಅವರು ನೀವು ಹೇಳಿದ್ರು ಈಗ.
ಅಸೈಗೋಳಿ ಪರಿಸರದ ಹತ್ತು ಸಮಸ್ತರು ನಾವು ಒಟ್ಟಾಗಿ ಸೇರಿ ನಮ್ಮ ಊರಿನಲ್ಲಿ ಪಟ್ಟಣದಲ್ಲಿ ಹಾದು ಹೋಗುವ ಚತುಷ್ಪಥ ಹೊಸ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ನಾವು ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಕೊಡಲಿಕ್ಕೆ ನಾವು ಬಂದಿದ್ದೆವು. ಪ್ರಸಕ್ತ ಈಗ ಆಗುವ ರಸ್ತೆಯ ಇಕ್ಕೆಲಗಳಲ್ಲಿ ಉನ್ ಅಲ್ಲಿ ಇರುವ ಹಳೆ ಕಟ್ಟಡಗಳನ್ನು ತೆರವುಪಡಿಸಲು ಕೆಲವರು ಅಡ್ಡಿಪಡಿಸ್ತಾರೆ ಎಂದು ತಿಳಿದು ಬಂದಿದ್ದರಿಂದ ಊರಿನ ಹತ್ತು ಸಮಸ್ತರನ್ನ ಒಟ್ಟಾಗಿ ಸೇರಿ ಇದಕ್ಕೆಲ್ಲ ಯಾವುದಕ್ಕೂ ಅವಕಾಶ ಕೊಡದೆ ನಮ್ಮ ಊರಿನ ಚಂದಗಾನಿಗೋಸ್ಕರ ಹಾಗೂ ಹೊಸ ಕಟ್ಟಡಗಳು ಹಾಗೂ ಸೌಕರ್ಯಗಳನ್ನು ನೆರವೇರಿಸಿಗೋಸ್ಕರ ಒಂದು ಮನವಿ, ತುರ್ತು ಮನವಿಯನ್ನು ಕೊಡಲು ನಾವು ಬಂದಿದ್ದೆವು. ಆವಾಗ ಗ್ರಾಮ ಅಭಿವೃದ್ಧಿ ಅಧಿಕಾರಿ ನಮ್ಮ ಕೊಣಾಜೆ ಗ್ರಾಮ ಪಂಚಾಯತ್ ಅವರು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಹಾಗೂ ಇವತ್ತೇ ನಾಲ್ಕು ಗಂಟೆಯ ಒಳಗೆ ಅಲ್ಲಿರುವ ಅಡ್ಡಿ ಆತಂಕಗಳನ್ನು ತೆರವುಗೊಳಿಸಲು ನಾನು ಆದೇಶ ಹೊರಡಿಸ್ತೇನೆ ಅಂತ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ಮುಂದಿನ ನಮ್ಮ ಕೆಲಸ ಕಾರ್ಯಗಳಿಗೋಸ್ಕರ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಈ ಯಾವುದೇ ಅಡ್ಡಿ ಆತಂಕಗಳು ಇದ್ದಲ್ಲಿ ಅಥವಾ ಇದನ್ನು ನೆರವೇರಿಸಲು ನಿರಾಕರಿಸಿದಲ್ಲಿ ನಾವು ಮುಂದಿನ ಕ್ರಮಕ್ಕೆ ನಾವು ಯೋಗ್ಯರಾಗಿದ್ದೇವೆ.
ನೀರ್ದ ಪೈಪ್ ಲೈನ್ ಬೊಕ್ಕ ಮೆಸ್ಕಾಂ ಲೈನ್ದ ಪೈಪುಲು ದಿಂಜ ಮೇಲ್ಮಟ್ಟಡು ಉಪ್ಪು ನೀರ್ದಾತ್ರ ರಸ್ತೆ ಅಗಲೀಕರಣ ಬೇಲೆಗೆ ತೊಂದರೆ ಆತಂಡು. ಇಂದೆತ ಬಗೆಟ್ ಅಧಿಕಾರಿಗಳು ಗಮನ ಕೊರಡು. ತಾದಿ ಬರಿತ ಅಂಗಡಿಲೇನು ಡಿಸೆಂಬರ್ ಮುಪ್ಪತ್ತಂಜತ ಉಳಾಯಿ ತೆರವು ಮಲ್ಪಾವೋಡು ಪಂಡದು ನೋಟಿಸ್ ಜಾರಿಲ ಆತಂಡು. ಕೆಲವೇರ್ನ ಪ್ರಭಾವಡು ಅಂಗಡಿ ತೆರವು ಕಾರ್ಯಾಚರಣೆಲ ಆತಿಜಿ. ಇಂದೆನು ತೇರಿನ ತಂಕುಲು ಒಟ್ಟಾದ ಸೇರ್ದ ಇಂದೆತ ಬಗೆಟು ಪ್ರತಿಭಟನೆ ನಡಪಾದು ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ರಜನಿಯರಿಗೆ ಮನವಿಲ ಒಪ್ಪ್ಯಾದ ಪಂಡದು ಅರುಣ್ ಡಿಸೋಜ ತೆರಿಪಾಯರು.
ನಾವು ಅಸೈಗೋಳಿ ಗ್ರಾಮಸ್ಥರ ಪರವಾಗಿ ಅಲ್ಲಿ ಈ ರೋಡಿನ ವ್ಯವಸ್ಥೆ ಅಂದರೆ ನಿನ್ನೆ ಕೂಡ ರಸ್ತೆ ವಿಸ್ತರಣೆ ಪೈಪ್ಲೈನ್ ಅಡ್ಡಿ, ಆ ಪೈಪ್ಲೈನ್ ಕೂಡ ಭಾಳ ಮೇಲುಗಡೆ ಇದೆ. ಅದು ಅದು ನಾಲ್ಕು ಫೀಟ್ ಕೆಳಗಡೆ ಇರಬೇಕು. ಒಂದು ಕರೆಂಟಿದ್ದು ಮತ್ತು ನೀರಿದ್ದು ಅದು ಕೂಡ ಮೇಲ್ಗಡೆ ಇದೆ. ಅವರಿಗೆ ಮೊನ್ನೆ ಕೆಲಸ ಮಾಡುವಾಗ ಸಮಸ್ಯೆ ಆಗಿದೆ, ಜೆ ಸಿ ಬಿಗೆ ಸಿಕ್ಕಿ ಸ್ವಲ್ಪ ಕಟ್ಟಾಗಿದೆ ಅಂತ ನಿನ್ನೆ ಪೇಪರಲ್ಲಿ ಕೂಡ ಬಂದಿದೆ, news ಆಗಿದೆ. ಆಮೇಲೆ ಅಲ್ಲಿ ಗ್ರಾಮ ಪಂಚಾಯತ್ ಅಂಗಡಿಯನ್ನು ಒಂದು ಮೂವತ್ತೊಂದರೊಳಗೆ ಡಿಸೆಂಬರ್ ತೆರವುಗೊಳಿಸ್ಬೇಕಂತ ಅವರು ನೋಟಿಸ್ ಕಳಿಸಿದ್ರು. ನೋಟಿಸ್ ಕಳಿಸಿದ ಮೇಲೆ ಅವರು ತೆರವುಗೊಳಿಸಿ ಗಳಿಸಿದ್ದಾರೆ ಸ್ವಲ್ಪ. ಆವಾಗ ನಮಗೆ ಕೆಲವರಲ್ಲಿ ಈ ಲೋಕಲ್ ಮೆಂಬರ್ನವರು ಬಂದು ಅಂಗಡಿ ತೆರವು ಅವರ ಪರವಾಗಿ ಲಾಬಿ ಮಾಡ್ತಾ ಇದ್ದಾರೆ, ಇದನ್ನು ತೆರವು ಮಾಡಬೇಡಿ ಅಂತ ಹೇಳಿ. ಹದಿನೆಂಟು ಮೀಟರನ್ನು ಈಗ ಹದಿನೈದು ಮೀಟರಿಗೆ ಮಾಡಿದಂತ ನಮಗೆ ಒಂದು ಅಲ್ಲಿ ಮಾಹಿತಿ ಉಂಟು. ಅದಕ್ಕೆ ನಾವು ಒಂದು ಮೀಟಿಂಗ್ ಮಾಡಿ ಇವತ್ತು ಗ್ರಾಮ ಪಂಚಾಯತ್ ಅವರಿಗೆ, ಪಿ ಡಿ ಅವರಿಗೆ ಮನವಿ ಮಾಡಿದ್ದೇವೆ. ಮೊನ್ನೆ ಕೆ ಬಿ ಅವರಿಗೆ ಕರೆಂಟಿನ ಇದು ಕಟ್ ಮಾಡಬೇಕಂತ ಕಳಿಸಿದ್ದನ್ನು ಕೂಡ ಕೆಲವು ಸದಸ್ಯರುಗಳು ಅದನ್ನು ತಡೆ ಹಿಡಿದಿದ್ದಾರೆ, ಕಟ್ ಮಾಡಬೇಡಿ ಈಗ ಅಂತ. ಅದಕ್ಕೆ ನಾವು ಹೇಳಿದ್ದೇವೆ, ನಮಗೆ ಇವತ್ತು ಸಂಜೆ ಒಳಗೆ ಅವರಿಗೆ ನೋಟಿಸ್ ಬಿಟ್ಟು ಕೆ ಬಿ ಅವರಿಗೆ ಕರೆಂಟ್ ಕಟ್ ಮಾಡಬೇಕು. ಯಾಕೆಂದರೆ ಅದು ನನ್ನ ಲೆಕ್ಕದಲ್ಲಿ ಒಂದು ಮೂವತ್ತು ವರ್ಷ ಆಗಿರ್ಬೋದು, ಅದು ಈಗದ್ದಲ್ಲದು. ಅದು ಈಗ ಅಲ್ಲಿ ತೆಗೆಯುವಾಗ ಗೊತ್ತಾಗ್ತದೆ ಎಷ್ಟು ವೈರ್ ಲೀಕೇಜ್ ಇದೆ, ನೀರು ಬಿದ್ದು ಏನು ಶಾರ್ಟ್ ಸರ್ಕ್ಯೂಟ್ ಆಗಿ ಇನ್ನು ಬೆಂಕಿ ಬಿದ್ದರೆ ಅದು ಮತ್ತೆ ಗೊತ್ತಾಗಿದೆ ಜನಗಳಿಗೆ, ಓ ಇಷ್ಟು ಸಮಸ್ಯೆ ಇದು ಇತ್ತ ಅಂತ ಅಸೈಗೋಳಿಯಲ್ಲಿ. ಅದಕ್ಕೆ ನಾನು ಅದನ್ನು ಕೂಡ ಮನವರಿಕೆ ಮಾಡಿದ್ದೇನೆ ಪಿ ಡಿ ಅವರಿಗೆ, ವೈರಿಂಗ್ ಎಲ್ಲ ಸಮಸ್ಯೆ ಇದೆ, ಅದನ್ನು ನೀವು ಆದಷ್ಟು ಬೇಗ ತೆರವುಗೊಳಿಸಿ. ಇನ್ನು ಅಲ್ಲಿ ನಮಗೆ ಅಸೈಗೋಳಿ ಅಂದರೆ ನಾಲ್ಕು ಕಡೆಯಿಂದ ಬರುವ ಪಾಯಿಂಟ್ ಅದು, ಎಲ್ಲ ಕಡೆಯಿಂದ ಜನ ಬಂದು ಎಲ್ಲ ಕಡೆ ಹೋಗುವ ಒಂದು ಪಾಯಿಂಟ್. ಅಲ್ಲಿ ಒಂದು ಒಳ್ಳೆ ಬಸ್ ಸ್ಟ್ಯಾಂಡು, ಒಂದು ಸರ್ವಿಸ್ ರೋಡು, ಇನ್ನೊಂದು ಒಳ್ಳೆ ಚರಂಡಿ, ಇನ್ನೊಂದು ಅಲ್ಲಿ ಆಟೋ ಸ್ಟ್ಯಾಂಡ್. ಯಾಕಂದರೆ ಆಟೋ ತುಂಬ ಆಟೋ ಇದೆ ಅಲ್ಲಿ. ಅವರಿಗೊಂದು ಒಳ್ಳೆ ಮಾಡಿ ಒಂದು ವ್ಯವಸ್ಥೆ ಮಾಡಿ ಕೊಟ್ಟರೆ ಊರಿಗೆ ಒಂದು ಎಲ್ಲರಿಗೊಂದು ಖುಷಿ ಮಾಡಿ ಕೊಡ್ಬೇಕು. ಇದನ್ನು ತಡೆ ಇಡ್ತಾ ಇದ್ದಾರೆ ಕಾಮ. ಅದನ್ನು ಆಗಬೇಕಂದ್ರೆ ಅದೊಂದು ಪಾಸ್ ಆಗಬೇಕಾದ್ರೆ ಭಾಳ ಕಷ್ಟ ಬಂದಿದ್ದಾರೆ ಇಷ್ಟು ವರ್ಷದಿಂದ. ಈಗ ಅದನ್ನು ಈ ಥರ ಮಾಡಿದರೆ ಭಾಳ ನಮಗೆ ಬೇಜಾರಾಗುತ್ತೆ, ಯಾಕೆ ಈ ಥರ ಇವರು ಮಾಡ್ತಾ ಇದ್ದಾರೆ, ಇದರಲ್ಲಿ ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೆ ಅಂತ. ಇದು ರಾಜಕೀಯ ಮಾಡ್ತಾ ಇದ್ದಾರೆ ನೋಡಿ. ಇದು ಈಗ ಇಷ್ಟು ಈ ಕೊನೆ ಆಶೆಗಳಲ್ಲಿ ಇಷ್ಟು ಜನ ಸಂಘಟನೆ ಇದೆ, ಈ ಇಷ್ಟು ಜನ ಯಾರಿದ್ದಾರೆ ಇಲ್ಲಿ ನೋಡಿ.
ಯಾರಿಗೂ ಬೇಡ ಇದು. ನಾಳೆ ಏನಾದ್ರಲ್ಲಿ ಬ್ಲಾಸ್ಟ್ ಆದರೆ ಮತ್ತೆ ಪಂಚಾಯತ್ ಎದ್ದೇಳ್ತಾರೆ ಜನಗಳು. ಈಗ ಅವರಿಗೆ ಬೇಡ. ನಾವು ಅದಕ್ಕೆ ಈಗಲೇ ಎಚ್ಚೆತ್ತುಕೊಳ್ಳದಿದ್ರೆ ಮುಂದೆ ದೊಡ್ಡ ಪರಿಣಾಮ ಎದುರಿಸಬೇಕಾಗ್ತದೆ ಅಸೈಗೋಳಿಯಲ್ಲಿ. ಅದಕ್ಕೆ ಆದಷ್ಟು ಬೇಗ ಇದನ್ನು ಇವರು ಬಗೆಹರಿಸಿ ಕೊಡಬೇಕಾಗಿ ನನ್ನ ಒಂದು ಕಳಕಳಿಯ ವಿನಂತಿ.
ನನ್ನ ಹೆಸರು ರೋಹಿದಾಸನ್. ನಾನು ಅಸೈಗೋಳಿಯಲ್ಲಿ ನಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎಸ್ ಟಿ ಡಿ ಬೂತ್ ಹಾಕಿದ್ದೆ. ಪಂಚಾಯತಿಂದ ಪರ್ಮಿಷನ್ ಕೂಡ ಬಂದಿದೆ. ಅದು ಎರಡು ಸಾವಿರದ ನಾಲ್ಕರಲ್ಲಿ ಪಿ ಡಬ್ಲ್ಯೂ ಡಿಯಿಂದ ನನಗೆ ನೋಟಿಸ್ ಕೂಡ ಬಂದಿದೆ. ನಾವು ಅಲ್ಲಿ ಹೋಗಿ ಪಿ ಡಬ್ಲ್ಯೂ ನನ್ನ ಮನವಿಯನ್ನು ಕೊಟ್ಟಿದ್ದೆ, ನನ್ನ ದೂರುಗಳನ್ನು ಕೊಟ್ಟಿದ್ದೇನೆ. ಆಗ ಅವರು ನೀವು ಹ್ಯಾಂಡಿಕ್ಯಾಪ್ ಪರ್ಸನ್ ಆಗಿದ್ದರಿಂದ ನಿಮಗೆ ಬೇರೆ ವ್ಯವಸ್ಥೆ ಮಾಡಿ ಕೊಡ್ತೇನೆ ಎಂಬುದಾಗಿ ಅವರು ಹೇಳಿದ್ದಾರೆ, ಭರವಸೆ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ರಸ್ತೆ ಅಗಲೀಕರಣದ ವಿಷಯದಲ್ಲಿ ನಮಗೆ ಕೂಡ ಹೇಳಿದ್ದಾರೆ. ನನ್ನ ಅಂಗಡಿ ಕೂಡ ನಾನು ಅದನ್ನು ನನಗೆ ಎಸ್ ಟಿ ಡಿ ಎಲ್ಲ ಈಗ ನಿಂತಿರುವುದರಿಂದ ನಾನು ಅದನ್ನು ನನ್ನ ಜೀವನ ಬೇಕಾದ ರೀತಿಯಲ್ಲಿ ಅದನ್ನು ನಾನು ಕ್ಯಾಂಟೀನ್ ಆಗಿ ಮಾಡಿದ್ದೇನೆ. ಅದರಿಂದ ಅದು ಕೂಡ ರಸ್ತೆ ಈಗ ನನ್ನ ಅಂಗಳ ಈಗ ಶೀಟ್ ಎಲ್ಲ ತೆಗಿಬೇಕಾಗಿ ಹೇಳಿದ್ದಾರೆ. ಅದಕ್ಕೆ ನಾನು ಒಪ್ಪಿ ಒಪ್ಪಿಕೊಂಡಿದ್ದೇನೆ, ನಾನು ಒಪ್ಪಿ ಒಪ್ತೇನೆ. ಆದರೆ ಶಾಸಕರಲ್ಲಿ ಕೂಡ ಈ ಮನವಿಯನ್ನು ಹೇಳಿದ್ದೆ. ಅವರು ಹೇಳಿದ ಹಿಂದೆ ನಿಮಗೆ ಸ್ಥಳ ಇದ್ದರೆ ಸ್ವಲ್ಪ ಹಿಂದ್ಗಡೆ ಮಾಡಿಕೊಳ್ಳಿ ಎಂಬುದಾಗಿ. ಅದಕ್ಕೆ ಕೂಡ ನಾನು ಪಂಚಾಯತಲ್ಲಿ ನನಗೆ ಇದುವರೆಗೆ ಅದಕ್ಕೆ ನನಗೆ ಡೋರ್ ನಂಬರ್ ಕೊಟ್ಟಿಲ್ಲ. ಅದು ನಾನು ನನಗಿರುವಂಥ ಸವಲತ್ತುಗಳು, ಒಂದು ಅಂಗವಿಕಲವಾದ ವ್ಯಕ್ತಿಗೆ ಇರುವಂಥ ಸವಲತ್ತುಗಳು ಇದುವರೆಗೆ ನನಗೆ ನೀಡಿಲ್ಲ ಪಂಚಾಯತಿಂದ. ಎಲ್ಲವೂ ನಾನು ಕೇಳಿ ಪಡ್ ಕೇಳಿ ಪಡೆದುಕೊಳ್ಳೋಕೆ ನಾನು ಹೋಗಿಲ್ಲ, ಕೇಳಿದ್ದೆ, ನಾನು ಇದುವರೆಗೆ ಕೊಟ್ಟಿಲ್ಲ. ಆದರೂ ಕೂಡ ಈಗ ನನ್ನ ಅಂಗಡಿಯನ್ನು ಕೂಡ ತೆರವುಗೊಳಿಸಬೇಕಾಗಿ ಹೇಳಿದ್ದಾರೆ. ಅದು ನಾನು ಮಾಡಲು ಸಿದ್ಧನಿದ್ದೇನೆ. ಆದರೆ ನನ್ನ ಎದುರುಗಡೆ ಇರುವಂಥ ಅಂಗಡಿಗಳು ಪಂಚಾಯತ್ನ ಅಧಿಕಾರದಲ್ಲಿ ಬರುವಂಥ ಅಂಗಡಿಗಳು, ಇದನ್ನು ಎಲ್ಲರೂ ತೆರವುಗೊಳಿಸೋದಕ್ಕಾಗಿ ಅಲ್ಲಿ ಕೆಲವರು ಶಾಸಕರು ಇಲ್ಲ, ಶಾಸಕರು ಕೂಡ ಅದಕ್ಕೆ ಯಾವುದು ಸಪೋರ್ಟ್ ಮಾಡಲಿಲ್ಲ. ಅವರು ಅವರ ಪಿ ಡಬ್ಲ್ಯೂ ಅವರಿಗೆ ನಾನು ಯಾವುದು ಮಾತಾಡಲಿಕ್ಕೆ ಆಗುವುದಿಲ್ಲ, ಅವರ ಅಧಿಕಾರ ಪ್ರಕಾರ ಅವರು ಮಾಡಲಿ ಎಂಬುದಾಗಿ. ಆದರೆ ಇಲ್ಲಿ ಪಂಚಾಯತಿನ ಕೆಲವು ಸದಸ್ಯರು ಅದಕ್ಕೆ ಒತ್ತಡ ಹಾಕಿ ನಿಮ್ಮ ಅಂಗಡಿ ನಾವು ತೆರವುಗೊಳಿಸಲು ಬಿಡುವುದಿಲ್ಲ ಎಂಬುದಾಗಿ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಇದು ರಸ್ತೆ ಅಗಲೀಕರಣ ಕೇವಲ ಒಬ್ಬನಿಗಾಗಿ ಮಾತು ಮಾಡುವಂಥದ್ದಲ್ಲ, ಇದು ಸಾರ್ವಜನಿಕರಿಗಾಗಿ ಮಾಡುವಂಥದ್ದು. ಅದರಿಂದ ನಾನು ನನ್ನ ಅಂಗಡಿಯನ್ನು ನಾನು ತೆಗೆದು ಹಿಂದಗಡೆ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ. ಆದರೆ ಉಳಿದ ನಮ್ಮ ಎದುರುಗಡೆ ಇರುವ ಅಂಗಡಿಗಳೆಲ್ಲ ಹೆಚ್ಚಿನ ಪಂಚಾಯತ್ ಅಂಗಡಿಗಳಿದೆ. ಅದಕ್ಕೆ ಅವರು ಸಪೋರ್ಟ್ ಮಾಡದವರು ಕೆಲವರು ಇದ್ದಾರೆ, ವಿರೋಧಗಳು ಮಾಡುವವರಿದ್ದಾರೆ. ಆದರೆ ರಸ್ತೆ ಅಗಲೀಕರಣ ಮಾಡುವಂಥ ವಿಷಯದಲ್ಲಿ ನಾವು ಸಾರ್ವಜನಿಕರಾದ ನಾವು ಇಲ್ಲಿ ಮನವಿ ಕೂಡ ಕೊಟ್ಟಿದ್ದೇವೆ. ಅದಕ್ಕೆ ವಿರೋಧವಾಗಿ ಬಂದದ್ದರಿಂದ ಪಿ ಡಿ ಒಗೆ ಪುನಃ ಒಂದ್ಸರಿ ಎಚ್ಚರಿಕೆ ಕೊಡಲು ಬಂದಿದ್ದೇವೆ. ಅವರು ಅದರ ಅಧಿಕಾರದ ಅವಧಿಯಲ್ಲಿ ಅಧಿಕಾರ ಇರುವಂತಹ ಅಧಿಕಾರದಿಂದ ಅವರೆಲ್ಲ ಮಾಡಬೇಕಾಗಿ ಅವರಿಗೆ ಕೂಡ ಮನವಿ ಕೊಟ್ಟಿದ್ದೇವೆ. ಅದು ಮಾಡುತ್ತೇನೆ ಎಂಬುದಾಗಿ ಭರವಸೆ ಕೂಡ ನೀಡಿದ್ದಾರೆ. ಇವತ್ತು ಈ ವಿಷಯದಲ್ಲಿ ಅವರು ಅದರ ತೀರ್ಮಾನವನ್ನು ನಮಗೆ ತಿಳಿಸಲಿದ್ದಾರೆ. ಅದೇ ರೀತಿ ನನ್ನ ನಾನು ಕೂಡ ನನ್ನ ಅಂಗಡಿ ಕೂಡ ಇದೆ, ಆದರೂ ಕೂಡ ನಾನು ಯಾವುದು ವಿರೋಧ ಮಾಡಲಿಲ್ಲ. ಇದು ಕೂಡ ಉಳಿದ ಅಂಗಡಿಗಳಿಗೂ ವಿರೋಧ ಮಾಡುತ್ತಿರುವ ವಿಷಯ ಏನೆಂಬುದಾಗಿ ಗೊತ್ತಿಲ್ಲ. ಅದಕ್ಕೆ ಒತ್ತಡ ಹಾಕುವಂಥ ಎಲ್ಲ ವಿರೋಧಗಳನ್ನು ತೆರವು ತೆಗೆದುಹಾಕಿ ಅವರವರ ಅಧಿಕಾರ, ಪಿ ಡಿ ಒ ಮತ್ತು ಅಧ್ಯಕ್ಷರಿರುವ ಅಧಿಕಾರವನ್ನು ಅವರು ಮಾಡಬೇಕೆಂಬುದಾಗಿ ನಾನು ಕೂಡ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
ಶುಕ್ರವಾರ ಬಯ್ಯ ನಾಲ್ಕು ಗಂಟೆದ ಉಲೈ ಇಂದೆತ ಬಗೆಟ್ ವ್ಯವಸ್ಥೆ ಮಲ್ಪುವ ಪಂಡುದು ಪಿ ಡಿ ಒ ಶ್ರೀಮತಿ ರಜನಿ ಈ ಪೊರ್ತು ತೆರಿಪಾಯರು. ಪರಿಸರದ ಪ್ರಮುಖರು ಸುಧಾಕರ್ ನಾಯಕ್, ರೋಹಿದಾಸ್ ಅಸೈಗೋಳಿ, ಸ್ಟೀವನ್ ಅಸೈಗೋಳಿ, ವಾಜಿ ಅಸೈಗೋಳಿ, ರಾಜೇಶ್ ಅಸೈಗೋಳಿ ಬೊಕ್ಕ ಪರಿಸರದ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು.